Kichcha Sudeep ಅವರು ಈಗ ಮಾರ್ಕ್ನಲ್ಲಿ ಮೋಡಿ ಮಾಡಿದ್ದಾರೆ ಎಂದು ಹೇಳಲಾಗಿದೆ. ಕಿಚ್ಚ ಅಭಿನಯದ ಈ ಮಾರ್ಕ್ ಸಿನಿಮಾ ಕ್ಷಣಾರ್ಧದಲ್ಲಿ ಲಕ್ಷ ಲಕ್ಷ ವ್ಯೂಸ್ ಅನ್ನು ಪಡೆದುಕೊಂಡಿದೆ. ಇಂದು ಅದರ ಟ್ರೈಲರ್ ಭರ್ಜರಿಯಾಗಿ ಬಿಡುಗಡೆಯಾಗಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ತುಂಬಾ ದೊಡ್ಡ ವ್ಯೂಸ್ ಅನ್ನ ಪಡೆದುಕೊಳ್ತಾ ಇದೆ ಮಾರ್ಕ್ ಸಿನಿಮಾ. ಬಿಡುಗಡೆಯಾದ ಕೆಲವೇ ಕೆಲವು ಗಂಟೆಗಳಲ್ಲಿ ಲಕ್ಷ ಲಕ್ಷ ವ್ಯೂಸ್ ಅನ್ನ ಪಡೆದುಕೊಂಡಿದೆ ಮಾರ್ಕ್ ಸಿನಿಮಾ. ಈ ಟ್ರೈಲರ್ ಅಲ್ಲಿ ಕಥೆಯ ಸುಳಿವು ಬಿಚ್ಚಿಟ್ಟಿದ್ದಾರೆ ಅಂತ ಹೇಳಬಹುದು. ಈ ಟ್ರೈಲರ್ ಅಲ್ಲಿ Kichcha Sudeep ಅವರು ಖಡಕ್ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿದ್ದಾರೆ. ಅವರದು ಯಾವ ಪಾತ್ರ ಇರಬಹುದು ಎಂಬ ಪ್ರಶ್ನೆ ಕೂಡ ಈ ಸಿನಿಮಾದಲ್ಲಿ ಇದೆ. ಅಥವಾ ರೌಡಿಗಳ ಹಟ್ಟಹಾಸ ಮಟ್ಟ ಬಂದಿರೋ ಮಫ್ತಿ ಪೊಲೀಸ ಇವರು ಎನ್ನೋ ಪ್ರಶ್ನೆಗಳು ಒಂದ್ ಕಡೆ ಘಾಟವಾಗಿ ಮೂಡ್ತಾ ಇದೆ. ಅಷ್ಟೇ ಕುತೂಹಲವನ್ನು ಕೆರಳಿಸ್ತಾ ಇದೆ ಈ ಮಾರ್ಕ್ ಸಿನಿಮಾ ಅಂತ ಅನ್ಬಹುದು. ಈ ಮಾರ್ಕ್ ಸಿನಿಮಾಕ್ಕೆ ಒಂದು ಉತ್ತಮವಾದ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ ಅಂತ ಅನ್ಬಹುದು. ಇದು ಕೂಡ ಬಹು ನಿರೀಕ್ಷಿತ ಸಿನಿಮಾದಲ್ಲಿ ಒಂದಾಗಿದೆ. ಇತ್ತೀಚೆಗಷ್ಟೇ D Boss Darshan ಅವರ ಸಿನಿಮಾದ ಟ್ರೈಲರ್ ಒಂದು ಬಿಡುಗಡೆಯಾಯಿತು, ಅದೇ ಡೆವಿಲ್. ಈ ಸಿನಿಮಾದ ಬೆನ್ನಲ್ಲೇ ಈಗ Kichcha Sudeep ಅವರ ಮಾರ್ಕ್ ಸಿನಿಮಾ ಕೂಡ ಬಿಡುಗಡೆಯಾಗಿದೆ ಟ್ರೈಲರ್. ದರ್ಶನ್ ರವರ ಡೆವಿಲ್ ಸಿನಿಮಾವು ಯಾವ ಒಂದು ಆಫೀಷಿಯಲ್ ಯೂಟ್ಯೂಬ್ ಚಾನಲ್ ಅಲ್ಲಿ ರಿಲೀಸ್ ಆಯ್ತು, ಅದೇ ಒಂದು ಚಾನಲ್ ಅಲ್ಲಿ ಈ ಮಾರ್ಕ್ ಸಿನಿಮಾ ಟ್ರೈಲರ್ ಕೂಡ ರಿಲೀಸ್ ಆಗಿದೆ ಅಂತ ಹೇಳ್ಬಹುದು. ಈ ಒಂದು ವಿಚಾರವನ್ನು ಕೂಡ ನಾವು ಗಮನಿಸಬೇಕಾಗುತ್ತೆ. ಅಂತೂ ಇಂತೂ ಈ ಮಾರ್ಕ್ ಸಿನಿಮಾ ಕೂಡ ತುಂಬಾ ಕುತೂಹಲ ಮೂಡಿಸ್ತಾ ಇದೆ. ಇವರು ಯಾವ ರೀತಿ ಪೊಲೀಸರು ಅಂತಕ್ಕಂಥದ್ದು ಮತ್ತು ಡೆವಿಲ್ ಸಿನಿಮಾದ ಎದುರಿಗೆ ಈ ಒಂದು ಟ್ರೈಲರ್ ಬಿಡುಗಡೆ ಆಗೋದು ಒಂದು ವಿಶೇಷ. ಎಲ್ಲ ಅಂಶಗಳಿಂದ ನೋಡಿದ್ರು ಕೂಡ ಈ ಸಿನಿಮಾ ಸಾಕಷ್ಟು ಕುತೂಹಲ ಕೂಡ ಮೂಡಿಸ್ತಾ ಇದೆ. ಇನ್ನು ಮುಂದಿನ ಅಪ್ಡೇಟ್ಗಳನ್ನ ಮಾರ್ಕ್ ಸಿನಿಮಾ ತಂಡ ಹಂಚಿಕೊಳ್ಳಲಾಗಿದೆ ಅಂತ ಹೇಳಲಾಗಿದೆ ಮುಂದಿನ ದಿನಮಾನಗಳಲ್ಲಿ. ಈಗ the devil ಸಿನಿಮಾಕ್ಕೆ ಖುಷಿ ಕೊಟ್ಟಿದ್ದಾಯ್ತು ಮತ್ತು ಈಗ ಸ್ಟಾರ್ಟ್ ಆಗಿದೆ ಮಾರ್ಕ್ ಸಿನಿಮಾದ ಒಂದು ಹಬ್ಬದ ವಾತಾವರಣ ಅಬ್ಬರ ಅಂತ ಹೇಳ್ಬೋದು. ಒಂದ್ ಕಡೆ ದರ್ಶನ್ ಅವರ ಫ್ಯಾನ್ಸ್, Kichcha Sudeep ಅವರ ಫ್ಯಾನ್ಸ್ ಕೂಡ ತುಂಬಾ ಖುಷಿಯಾಗಿದ್ದಾರೆ. ಇಲ್ಲಿ ಯಾವುದೇ ರೀತಿಯಾದಂತಹ ಫ್ಯಾನ್ಸ್ ವಾರ್ ಆಗಿಲ್ಲ, ಅದು ಒಂದು ವಿಶೇಷ ಅಂತ ಹೇಳ್ಬೋದು. ಈ ಡಿಸೆಂಬರ್ ತಿಂಗಳಲ್ಲಿ ದೊಡ್ಡ ದೊಡ್ಡ ಹೀರೋಗಳ ಸಿನಿಮಾವು ರಿಲೀಸ್ ಆಗ್ತಾ ಇರೋದು ಮತ್ತೊಂದು ವಿಶೇಷ. ಮುಂದಿನ ದಿನಮಾನಗಳಲ್ಲಿ ಈ ಸಿನಿಮಾಗಳ ಮಧ್ಯೆ ಏನಾದ್ರು ಪೈಪೋಟಿ ಬೀಳುತ್ತಾ ಅಂತ ನಾವು ಕಾದು ನೋಡಬೇಕಾಗಿದೆ. The devil ಆಗಿರ್ಬೋದು, ಮಾರ್ಕ್ ಸಿನಿಮಾ ಆಗಿರ್ಬೋದು, 45 ಸಿನಿಮಾ ಆಗಿರ್ಬೋದು, ಇವೆಲ್ಲ ದೊಡ್ಡ ಸ್ಟಾರ್ ನಟರ ಸಿನಿಮಾಗಳೇ. ಸೊ ಆ ಒಂದು ಉದ್ದೇಶದಿಂದ ಮುಂದೇನಾದರೂ ಈ ಸಿನಿಮಾಗಳ ಮಧ್ಯೆ ಏನಾದರೂ ಪೈಪೋಟಿ ಶುರುವಾಗುತ್ತಾ? ಈಗಿನ ಸಂತೋಷ ಪಡುವ ವಿಷಯ ಏನಂದರೆ, ದರ್ಶನ್ ಅವರ ಫ್ಯಾನ್ಸು ಈಗ ಡೆವಿಲ್ ಟ್ರೈಲರ್ ನೋಡ್ತಾ ಇತ್ತು ಮತ್ತು ಮಾರ್ಕ್ ಸಿನಿಮಾ ಕೂಡ ನೋಡಿ ಅವರು ಸುದೀಪ್ ಅವರಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ, ಮೆಚ್ಚುಗೆಯನ್ನು ಕೊಡ್ತಾ ಇದ್ದಾರೆ ಅನ್ನೋದು ಒಂದು ಕಡೆ ವಿಶೇಷ ಅಂತ ಹೇಳ್ಬೋದು. ಕಥೆ ವಿಷಯದಲ್ಲಿ ಮಾರ್ಕ್ ಸಿನಿಮಾ ಕೆಲವೊಂದಿಷ್ಟು ಕ್ಲೂಗಳನ್ನು ಕೊಡ್ತಾ ಇದೆ ಅಂತ ಹೇಳ್ಬೋದು. Kichcha Sudeep ಅವರ ಗೆಟಪ್ ಈಗ ಕಂಪ್ಲೀಟ್ ಆಗಿ ಈ ಸಿನಿಮಾಕ್ಕೆ ಬದಲಾಗಿದೆ ಅಂತ ಹೇಳ್ಬೋದು. ನೋಡೋಣ ಮುಂದಿನ ದಿನಮಾನಗಳಲ್ಲಿ ಎಲ್ಲ ಸಿನಿಮಾಗಳನ್ನು ನಮ್ಮ ಕರ್ನಾಟಕದಲ್ಲಿ ಯಾವ ತರ ಸದ್ದು ಮಾಡ್ತವೆ ಅನ್ನೋದು. ಇದು ಈಗಿನ ಮಾಹಿತಿಯಾಗಿತ್ತು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Star Kannada News YouTube channel. ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಆಗಿ. ನೀವು ಕೂಡ ಯಾವ ಸಿನಿಮಾಕ್ಕೆ ವೇಟ್ ಮಾಡ್ತಾ ಇದ್ದೀರಾ ಅನ್ನೋದು ಕಾಮೆಂಟ್ ಮೂಲಕ ತಪ್ಪದೆ ತಿಳಿಸಿ. ಸಿಗೋಣ ಮತ್ತೊಂದು ವಿಶೇಷವಾದಂಥ ವಿಡಿಯೋದಲ್ಲಿ. ಎಲ್ಲರಿಗೂ ಧನ್ಯವಾದಗಳು.